ಗೃಹಲಕ್ಷ್ಮಿ ಹಣ ಬಿಡುಗಡೆ ಸ್ಟಾರ್ಟ್. ಹೌದು ವೀಕ್ಷಕರೇ, ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತು ಹಣ ಬಿಡುಗಡೆ ಸರ್ಕಾರದಿಂದ ಬಂದಿರೋ ದೊಡ್ಡ ಮಾಹಿತಿ. ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಬಂಪರ್ ಸಿಹಿ ಸುದ್ದಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಕೂಡ ಮಾಡ್ತಾ ಇರಿ ವೀಕ್ಷಕರೇ. ಹಾಗೆ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದಲ್ಲಿ ನಿಮಗೆ ಒಟ್ಟು ಎರಡು ದೊಡ್ಡ ಸುದ್ದಿಗಳು ಬಂದಿರುವಂಥದ್ದು. ಮತ್ತೆ ಗಣೇಶ ಹಬ್ಬಕ್ಕೆ ಮದ್ಯ ಮಾರಾಟ ಬಂದ್ ಆಗ್ತಾ ಇದೆ. ಎಲ್ಲಿ ಮತ್ತೆ ಯಾವ ದಿನಾಂಕದಂದು ಬಂದ್ ಮದ್ಯ ಮಾರಾಟಗಳು ಬಂದ್ ಆಗಬಹುದು ಎಂಬ ಒಂದು ಮಾಹಿತಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ಮದ್ಯ ಪ್ರಿಯರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದರ ಬಗ್ಗೆನೂ ಕೂಡ ಮಾಹಿತಿ ನೋಡೋಣ. ಹಾಗೆ ನೀವು ಕೂಡ ಬೈಕ್, ಕಾರ್, ವಾಹನ ಹೊಂದಿದ್ದರೆ ನಿಮಗೆ ಒಂದು ಹೊಸ ಗುಡ್ ನ್ಯೂಸ್, ಹಾಗೆ ಹಳೆ ವಾಹನ ಮಾಲೀಕರಿಗೆ ಒಂದು ಶಾಕಿಂಗ್ ಸುದ್ದಿ. ಎಲ್ಲ ಡೀಟೇಲ್ ಆಗಿ ಹೊಸ ನಿಯಮ, ಹೊಸ ರೂಲ್ಸ್ಗಳ ಬಗ್ಗೆ ಮಾಹಿತಿ ನೋಡೋಣ. ನಿಮ್ಮ ಮನೆಯಲ್ಲಿ ಹಳೆ ವಾಹನಗಳು ಇದ್ರೆ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಲೇಬೇಕು ವೀಕ್ಷಕರೇ. ಎದಕ್ಕಂದ್ರೆ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂಥದ್ದು. ಮತ್ತೆ ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೂ ಕೂಡ ಒಂದು ಸಿಹಿ ಸುದ್ದಿ, ಇನ್ನೊಂದು ಗುಡ್ ನ್ಯೂಸ್ ಒಂದು ಬಂದಿರುವಂಥದ್ದು. ಒಂದು ಹೊಸ ನಿಯಮದ ಬಗ್ಗೆನೂ ಕೂಡ ಮಾಹಿತಿ ಕೊಡಲಿದ್ದೇವೆ. ಇವತ್ತಿನ ಈ ವಿಡಿಯೋ ಮಾತ್ರ ತುಂಬಾನೇ ಇಂಪಾರ್ಟೆಂಟ್. ಎಲ್ಲ ಕರ್ನಾಟಕದ ಜನತೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋಗೆ ನೀವು ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ಲೈಕ್ ಕೂಡ ಮಾಡಿ ವೀಕ್ಷಕರೇ. ಮತ್ತೆ ಗೃಹಲಕ್ಷ್ಮಿ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತು ರಿಲೀಸ್ ಬಗ್ಗೆನೂ ಕೂಡ ದೊಡ್ಡ ಒಂದು ಅಪ್ಡೇಟ್ ಇಲ್ಲಿ ಬಂದಿರುವಂತದ್ದು. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ಬೇಗನೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಯಾಕಂದ್ರೆ ನಿಮ್ಮ ಒಂದು ಲೈಕ್ ಅಂದ್ರೆ ಇದೇ ರೀತಿ ಒಂದು ಒಳ್ಳೆ ಇನ್ಫಾರ್ಮೇಶನ್ ನಿಮಗೆ ಸಿಗ್ತಾ ಇರುತ್ತೆ. ಹಾಗೆ ನಮ್ಮ ಚಾನಲ್ ಅಲ್ಲಿ ನೀವು ಇನ್ನೂ ಕೂಡ ಕಮೆಂಟ್ ಮಾಡಿಲ್ಲ ಅಂದ್ರೆ ನಿಮಗೆ ಎಷ್ಟು ಕಂತು ಹಣ ಬಂದಿದೆ ಬೇಗನೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ತಪ್ಪದೇ ಮರೆಯದೆ ಕ್ಲಿಕ್ ಮಾಡಿ. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸದ್ಯಕ್ಕೆ ಒಂದು ಬಂಪರ್ ಸಿಹಿ ಸುದ್ದಿ. ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತಿನ ಹಣದ ಬಗ್ಗೆ ದೊಡ್ಡ ಅಪ್ಡೇಟ್ ಒಂದು ಇಲ್ಲಿ ಸಿಕ್ಕಿರುವಂತದ್ದು. ಇಲ್ಲಿ ಮೊದಲಿಗೆ ಹೇಳೋದಾದ್ರೆ ಇಪ್ಪತ್ತೆರಡನೇ ಕಂತಿನ ಹಣ ಈಗಾಗಲೇ ಜಮೆ ಮಾಡಲಾಗಿದೆ ವೀಕ್ಷಕರೇ. ಹೌದು, ನಿಮ್ಮ ಅಕೌಂಟ್ ಕೂಡ ಚೆಕ್ ಮಾಡ್ಕೊಳ್ಳಿ, ಎರಡು ಸಾವಿರ ರೂಪಾಯಿ ನಿಮಗೂ ಕೂಡ ಬಂದಿರುತ್ತೆ. ಇಪ್ಪತ್ತೆರಡನೇ ಕಂತು ಇದು ಕೂಡ ನಿಮಗೆ ಒಂದು ಸಿಹಿ ಸುದ್ದಿ, ಜೂನ್ ತಿಂಗಳ ಹಣ ಅಂತಾನೆ ಹೇಳ್ಬಹುದು. ಈಗಾಗಲೇ ಮೇ ತಿಂಗಳವರೆಗೂ ಹಣ ಎಲ್ಲರ ಅಕೌಂಟ್ಗೆ ಸಂದಾಯವಾಗಿದೆ ಸಕ್ಸಸ್ಫುಲ್ ಆಗಿ ಅಂತಾನು ಕೂಡ ಇಲ್ಲಿ ಹೇಳಲಾಗಿತ್ತು. ಹಾಗೆ ಇಲ್ಲಿ ಇಪ್ಪತ್ತೆರಡನೇ ಕಂತು ಜೂನ್ ತಿಂಗಳ ಹಣವು ಕೂಡ ಹದಿನಾಲ್ಕನೇ ತಾರೀಕಿನ ಒಳಗಡೆ ರಿಲೀಸ್ ಮಾಡಲಾಗಿತ್ತು. ಹಾಗೆ ಇಪ್ಪತ್ತೈದನೇ ತಾರೀಕಿನ ಒಳಗೆ ಎಲ್ಲ ಎಲ್ಲ ಒಂದು ಅಕೌಂಟ್ಗಳಿಗೂ ಕೂಡ ಹಣ ಬಿಡುಗಡೆ ಮಾಡಿ ಸಂದಾಯ ಕೂಡ ಮಾಡಲಾಗಿದೆ. ಡಿಬಿಟಿ ನೇರ ನಗದು ವರ್ಗಾವಣೆ ಮಾಡಲಾಗಿದೆ ವೀಕ್ಷಕರೇ. ಆದ್ರೆ ಇಲ್ಲಿ ಇಪ್ಪತ್ತ್ ಮೂರನೇ ಇನ್ಸ್ಟಾಲ್ಮೆಂಟ್ ಬಗ್ಗೆನೂ ಕೂಡ ಬಂಪರ್ ಸಿಹಿ ಸುದ್ದಿ, ಗಣೇಶ ಚತುರ್ಥಿ ವೇಳೆಗೆ ರಿಲೀಸ್ ಆಗಲಿದೆ ಅಂತ ಈಗಾಗಲೇ ಮಾಹಿತಿ ಸಿಕ್ಕಿದ್ದು, ಆ ಒಂದು ದಿನಾಂಕ ಬಂದೇ ಬಿಡ್ತು. ಇಪ್ಪತ್ತೇಳನೇ ತಾರೀಕಿಗೆ ಎರಡು ಸಾವಿರ ರೂಪಾಯಿ ಮತ್ತೆ ರಿಲೀಸ್ ಆಗಲಿದೆ ಅಂತ ಖುದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ ವೀಕ್ಷಕರೇ. ಅಂದ್ರೆ ನಿಮಗೆ ಇಪ್ಪತ್ತೆಂಟನೇ ತಾರೀಕಿಗೆ ಹಣ ಬರುತ್ತಾ ಅಂತ ನೀವು ಕೇಳಬಹುದು. ಇಲ್ಲ, ಹತ್ತು ದಿನದ ಟೈಮ್ ಬೇಕಾಗುತ್ತೆ. ಅಂದರೆ ಎಂಟರಿಂದ ಹತ್ತನೇ ಸೆಪ್ಟೆಂಬರ್ ಒಳಗಡೆ ನಿಮ್ಮ ಖಾತೆಗೆ ಮತ್ತೆ ಎರಡು ಸಾವಿರ ರೂಪಾಯಿ, ಜುಲೈ ತಿಂಗಳ ಎರಡು ಸಾವಿರ ರೂಪಾಯಿ ಕೂಡ ಗೃಹಲಕ್ಷ್ಮಿ ಹಣ ಅಕೌಂಟ್ಗೆ ಬಂದು ಜಮೆ ಆಗಲಿದೆ ವೀಕ್ಷಕರೇ. ಇದು ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಇಪ್ಪತ್ತೆರಡನೇ ಕಂತು ಕೂಡ ಈಗ ಬಿಡುಗಡೆ ಆಗಿದೆ, ಜಮೆ ಕೂಡ ಆಗಿದೆ ಎರಡು ಸಾವಿರ ರೂಪಾಯಿ. ಮತ್ತೆ ಇಪ್ಪತ್ತ್ ಮೂರನೇ ಕಂತಿನ ಎರಡು ಸಾವಿರ ರೂಪಾಯಿ ಕೂಡ ಬಿಡುಗಡೆ ಆಗಲಿದ್ದು, ಅದು ಕೂಡ ನಿಮಗೆ ಹತ್ತು ದಿನದ ಒಳಗಡೆ ಜಮೆ ಆಗಲಿದೆ. ಒಟ್ಟಾರೆ ಹೇಳೋದಾದ್ರೆ ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಬಂಪರ್ ಸಿಹಿ ಸುದ್ದಿ ಅಂತಾನೆ ಇಲ್ಲಿ ಹೇಳಬಹುದು. ಮತ್ತೆ ವೀಕ್ಷಕರೇ, ನಿಮ್ಮ ಮನೆಯಲ್ಲೂ ಕೂಡ ರೇಷನ್ ಕಾರ್ಡ್ ಇದ್ರೆ, ನೀವು ಕೂಡ ರೇಷನ್ ಕಾರ್ಡ್ ಫಲಾನುಭವಿಗಳಾಗಿದ್ರೆ ನಿಮಗೆ ಎರಡು ಹೊಸ ದೊಡ್ಡ ಘೋಷಣೆ ಅಂತಾನೆ ಹೇಳ್ಬಹುದು. ಇನ್ಮುಂದೆ ಬಯೋಮೆಟ್ರಿಕ್ ಆಧಾರಿತ ಪಡಿತರ ವಿತರಣೆ ಕಡ್ಡಾಯ ಮಾಡಲಾಗಿದೆ. ಅಂದರೆ ನಿಮ್ಮ ರೇಷನ್ ಕಾರ್ಡಲ್ಲಿ ಯಾರ ಹೆಸರಿರುತ್ತೆ ಮುಖ್ಯಸ್ಥರು ಅವರು ಮಾತ್ರ ರೇಷನ್ ಪಡ್ಕೋಬಹುದು. ಅಂದ್ರೆ ಬೆರಳಚ್ಚು ನೀಡೋವರೆಗೂ ಪಡಿತರ ಕೊಡುವಂತೆ ಇಲ್ಲ. ಹೊಸ ನಿಯಮ, ಇಷ್ಟು ದಿನ ಕೊಡ್ತಾ ಇದ್ರು, ಆದ್ರೆ ಇನ್ಮೇಲೆ ಕೊಡಲ್ಲ. ಹೌದು, ಎಲ್ಲರೂ ಕೂಡ ಬೆರಳಚ್ಚು ನೀಡಿನೇ ಪಡಿತರವನ್ನ ಪಡೆದುಕೊಳ್ಬೇಕು ಅಂತ ಹೇಳಲಾಗಿದೆ. ಇನ್ನು ವಯಸ್ಸಾದವರಿಗೆ ಏನಾದರೂ ಬೆರಳಚ್ಚು ನೀಡೋದ್ರಲ್ಲಿ ಪ್ರಾಬ್ಲಮ್ ಆದ್ರೆ ಅವಾಗ ಐರಿ ಸ್ಕ್ಯಾನರ್ ಅಂದ್ರೆ ಕಣ್ಣಿನ ಸ್ಕ್ಯಾನರ್ ಮೂಲಕ ಅವರನ್ನ ಸ್ಕ್ಯಾನ್ ಮಾಡಿ ಇಲ್ಲಿ ಪಡಿತರವನ್ನು ವಿತರಣೆ ಮಾಡಲಾಗುತ್ತೆ. ಅನಿವಾರ್ಯ ಪರಿಸ್ಥಿತಿಗಳಲ್ಲಿ ಸರ್ವರ್ ಡೌನ್ ಇದ್ದಾಗ ಒಂದು ವೇಳೆ ಏನಾದರೂ ವರ್ಕ್ ಆಗಲಿಲ್ಲ ಅಂದ್ರೆ ಅವಾಗ ಮಾತ್ರ ವಿನಾಯಿತಿ ನೀಡಿ ಪಡಿತರವನ್ನ ನೀಡಬಹುದು ಅಂತ ಹೇಳಲಾಗಿದೆ. ಮತ್ತೆ ಎರಡನೇ ಒಂದು ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ಎಲ್ಲ ನ್ಯಾಯಬೆಲೆ ಅಂಗಡಿಗಳಿಗೂ ಕೂಡ ಒಂದು ಸರ್ಕ್ಯುಲರ್ ಕಳಿಸಲಾಗಿದೆ. ಎಲ್ಲ ಚೀಟಿದಾರರಿಗೂ ಕೂಡ ಅವರ ಪಾಲಿನ ಒಂದು ಧಾನ್ಯಗಳನ್ನ ವಿತರಣೆ ಮಾಡಬೇಕು. ಕದ್ದು ಮುಚ್ಚಿ ಏನು ಕೂಡ ಅದರಲ್ಲಿ ಕಡಿಮೆ ಮಾಡುವಂತೆ ಇಲ್ಲ, ಕಡಿಮೆ ಕೊಡುವಂತಿಲ್ಲ. ಸರ್ಕಾರ ಎಷ್ಟು ಕೊಟ್ಟಿದೆ ಅಷ್ಟು ಕೊಡಬೇಕು. ಏನಾದರೂ ಇದರಲ್ಲಿ ಕಳ್ಳಾಟ ಆಡಿದ್ರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತಾನೂ ಕೂಡ ಇಲ್ಲಿ ಒಂದು ಮಾಹಿತಿ ಸಿಕ್ಕಿರುವಂತದ್ದು ವೀಕ್ಷಕರೇ. ನಿಮ್ಮ ಪಡಿತರ ನಿಮ್ಮ ಹಕ್ಕು, ಯಾವುದೇ ಕಾರಣಕ್ಕೂ ಅಂಜುವುದು ಬೇಡ ಅಂತಾನೆ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ ಇನ್ನೊಂದು ಬಿಗ್ ಅಪ್ಡೇಟ್ ಒಂದು ಬಂದಿರುವಂತದ್ದು ಅದೇನಪ್ಪಾ ಅಂದ್ರೆ, ಎಲ್ಲಾ ರೇಷನ್ ಕಾರ್ಡ್ಗಾರರಿಗೂ ಕೂಡ ಇದು ಅಪ್ಲೈ ಆಗುತ್ತೆ. ನೀವು ಏನಾದರೂ ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಮಾಡಿದಲ್ಲಿ ನಿಮ್ಮ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಹಾಗೆ ನ್ಯಾಯಬೆಲೆ ಅಂಗಡಿಗಳು ಕೂಡ ಏನಾದರೂ ಹಣಕ್ಕಾಗಿ ಒಂದು ಪಡಿತರವನ್ನ ಮಾರಾಟ ಮಾಡಿದಲ್ಲಿ ಅಂತವರ ಒಂದು ಪಡಿತರ ಅಂಗಡಿಗಳ ಒಂದು ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಕಾಳಸಂತೆಯಲ್ಲಿ ಅಕ್ಕಿ ಮಾರಾಟ ಮಾಡುವವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲು ಸರ್ಕಾರ ಮುಂದಾಗಿದೆ. ಮತ್ತೆ ವಿಧಾನಮಂಡಲ ಅಧಿವೇಶನ ಮುಗಿತಾ ಇದ್ದಂತೆ ಅನರ್ಹ ಬಿಪಿಎಲ್ ಪಡಿತರ ಚೀಟಿ ಕರ್ನಾಟಕದಲ್ಲಿ ಹನ್ನೆರಡರಿಂದ ಹದಿಮೂರು ಲಕ್ಷ ಕಾರ್ಡುಗಳಿವೆ ಅಂತ ಗೊತ್ತಾಗಿದೆ. ಆ ಎಲ್ಲ ಕಾರ್ಡುಗಳನ್ನು ಕೂಡ ರದ್ದು ಮಾಡಲಾಗುತ್ತೆ ಅಂತ ಹೇಳಲಾಗಿದೆ. ಒಂದು ವೇಳೆ ನಿಮ್ಮ ಕಾರ್ಡ್ ಬೈ ಮಿಸ್ಟೇಕ್ ಆಗಿ ಏನಾದರೂ ರದ್ದಾಗಿದ್ರೆ ನೀವು ಮತ್ತೊಮ್ಮೆ ಅರ್ಜಿ ಹಾಕಿ ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟು ಮತ್ತೆ ಪಡ್ಕೋಬಹುದು ಅಂತಾನೂ ಕೂಡ ಹೇಳಲಾಗಿದೆ ವೀಕ್ಷಕರೇ. ಬನ್ನಿ ಈಗ ಇನ್ನೊಂದು ಬಿಗ್ ಅಪ್ಡೇಟ್, ಗಣೇಶ ಹಬ್ಬಕ್ಕೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೀಬಾರ್ದು ಅಂತ ಗಣೇಶ ಚತುರ್ಥಿ ದಿನದಂದು ಅಂದ್ರೆ ಇಪ್ಪತ್ತೇಳನೇ ತಾರೀಕಿಗೆ ಕೆಲವು ಜಿಲ್ಲೆಗಳಲ್ಲಿ ಮದ್ಯ ಮಾರಾಟ ನಿಷೇಧ ಮಾಡಲು ಜಿಲ್ಲಾಧಿಕಾರಿಗಳು ತೀರ್ಮಾನ ಮಾಡಿದ್ದಾರೆ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಹೌದು, ಈಗಾಗಲೇ ದಾವಣಗೆರೆ ಜಿಲ್ಲಾದ್ಯಂತ ಮದ್ಯ ಮಾರಾಟವನ್ನು ನಿಷೇಧ ಮಾಡಲು ಈಗಾಗಲೇ ತೀರ್ಮಾನ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಆಲ್ಮೋಸ್ಟ್ ಉತ್ತರ ಕರ್ನಾಟಕ ಭಾಗಗಳಲ್ಲಿ ಮತ್ತು ದಕ್ಷಿಣ ಕರ್ನಾಟಕ ಭಾಗಗಳಲ್ಲಿ ಬಂದ್ ಮಾಡಲಾಗುತ್ತೆ ಮದ್ಯ ಮಾರಾಟ. ಅಂದರೆ ಐದನೇ ದಿನ ಗಣಪತಿ ವಿಸರ್ಜನೆ ಮಾಡುವಾಗ ಮತ್ತೆ ಒಂದನೇ ದಿನ ಗಣಪತಿ ತರುವಾಗ ಹಾಗೂ ಒಂಬತ್ತನೇ ದಿನ ಇಲ್ಲಿ ಉತ್ತರ ಕರ್ನಾಟಕ ಸೈಡಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೀಬಾರ್ದು ಅಂತ ಮದ್ಯ ಮಾರಾಟವನ್ನು ನಿಷೇಧ ಮಾಡಲಾಗುತ್ತೆ. ಆದರೆ ಆಯಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಆಯಾ ಜಿಲ್ಲೆಗಳ ಒಂದು ಪರಿಸ್ಥಿತಿ ನೋಡಿಕೊಂಡು ಮದ್ಯ ಮಾರಾಟವನ್ನು ಬಂದ್ ಮಾಡಬಹುದು. ಸದ್ಯಕ್ಕೆ ದಾವಣಗೆರೆ ಜಿಲ್ಲೆಯಲ್ಲಿ ಇಪ್ಪತ್ತೇಳನೇ ತಾರೀಕಿನಂದು ಗಣೇಶ ಚತುರ್ಥಿ ಮತ್ತು ಸೆಪ್ಟೆಂಬರ್ ಐದರಂದು ಈದ್ ಮಿಲಾದ್ ಆಚರಿಸುವ ಹಬ್ಬದ ಪ್ರಯುಕ್ತ ಮತ್ತೆ ಆಗಸ್ಟ್ ಮೂವತ್ತೊಂದು, ಸೆಪ್ಟೆಂಬರ್ ನಾಲ್ಕು ಮತ್ತು ಸೆಪ್ಟೆಂಬರ್ ಐದು ದಾವಣಗೆರೆ ಮಹಾನಗರ ಪಾಲಿಕೆ ವ್ಯಾಪ್ತಿ ಹಾಗೂ ಹರಿಹರ, ಚನ್ನಗಿರಿ, ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕುಗಳಲ್ಲಿ ವ್ಯಾಪ್ತಿಯಲ್ಲಿ ಒಟ್ಟಾರೆ ಬೆಳಗ್ಗೆ ಆರರಿಂದ ಮಧ್ಯರಾತ್ರಿ ಹನ್ನೆರಡರವರೆಗೂ ಮದ್ಯ ಮಾರಾಟವನ್ನ ನಿಷೇಧವನ್ನ ಮಾಡಲಾಗಿದೆ. ಮತ್ತೆ ಆಯಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಆದೇಶವನ್ನು ಹೊರಡಿಸ್ತಾ ಇದ್ದಾರೆ. ಮತ್ತೆ ನಿಮ್ಮ ಜಿಲ್ಲೆಗಳಲ್ಲೂ ಕೂಡ ಬಂದ್ ಆಗ್ಬೋದು, ಆಗದೇ ಇರ್ಬೋದು. ಇನ್ನೊಂದು ಕ್ಲಾರಿಫಿಕೇಶನ್ ವಿಡಿಯೋ ನಿಮಗೆ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಅಧಿಕೃತ ಮಾಹಿತಿ ಎಲ್ಲೆಲ್ಲಿ ಬಂದಾಗುತ್ತೆ ಅದು ನಿಮಗೆ ಕ್ಲಿಯರ್ ಆಗಿ ಇನ್ನೊಮ್ಮೆ ನಾನು ಮಾಹಿತಿ ಕೊಡಲಿದ್ದೇನೆ ವೀಕ್ಷಕರೇ. ಮತ್ತೆ ಗಣೇಶ ಹಬ್ಬ ಆಚರಣೆ ವೇಳೆಗೆ ಒಂದು ಸದ್ಯಕ್ಕೆ ಅಧಿಕೃತ ಬಂದ ಮಾಹಿತಿ, ಹಸಿರು ಪಟಾಕಿ ಸಿಡಿಸಲು ಮಾತ್ರ ಅವಕಾಶ, ಅದು ಕೂಡ ರಾತ್ರಿ ಎಂಟರಿಂದ ರಾತ್ರಿ ಹತ್ತು ಗಂಟೆವರೆಗೂ ಮಾತ್ರ. ಹೌದು, ಹಸಿರು ಪಟಾಕಿ ಸಿಡಿಸಲು ರಾತ್ರಿ ಎಂಟರಿಂದ ಹತ್ತು ಗಂಟೆವರೆಗೂ ಅವಕಾಶ ಮಾತ್ರ ಕೊಡಲಾಗಿದೆ ಅಂತ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂತದ್ದು. ಮತ್ತೆ ಇಲ್ಲಿ ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೂ ಕೂಡ ಒಂದು ನೆಮ್ಮದಿಕರ ಸುದ್ದಿ, ಡೆಲಿವರಿ ಬಾಯ್ಸ್ಗಳಿಗೆ ಯಾವುದೇ ರೀತಿ ಒಂದು ಅಧಿಕೃತ ಹೆಚ್ಚು ಶುಲ್ಕವನ್ನ ನೀವು ಕೊಡೋದು ಬೇಕಾಗಿಲ್ಲ, ಅಂದ್ರೆ ಡೆಲಿವರಿ ಚಾರ್ಜ್ ಅನ್ನ ಕೊಡೋದು ಬೇಕಾಗಿಲ್ಲ ಅಂತ ಇಲ್ಲಿ ಕಂಪನಿಯವರು ತಿಳಿಸಿರುವಂತದ್ದು. ಹೌದು ವೀಕ್ಷಕರೇ, ಇದು ಒಂದು ಇಂಪಾರ್ಟೆಂಟ್ ಅಪ್ಡೇಟು. ಯಾಕಂದ್ರೆ ತುಂಬಾ ಕಡೆಗೆ ಎಲ್ ಪಿ ಜಿ ಸಿಲಿಂಡರ್ ವಿತರಣೆ ಮಾಡುವಾಗ ಡೆಲಿವರಿ ಬಾಯ್ಸ್ಗಳು ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಲವತ್ತು ರೂಪಾಯಿ ಈ ಥರ ಡೆಲಿವರಿ ಚಾರ್ಜ್ ಅಂತ ಅವ್ರ ಕಡೆಯಿಂದ ತಗೋತಾ ಇದ್ದಾರೆ. ಆ ಥರ ತಗೋಬಾರ್ದು ಅಂತ ಹೇಳಲಾಗಿದೆ. ಇದು ಫ್ರೀ ಆಫ್ ಡೆಲಿವರಿ ಇರುತ್ತೆ. ಮತ್ತೆ ವೀಕ್ಷಕರೇ, ಹಳೆಯ ವಾಹನ ಮಾಲೀಕರಿಗೂ ಕೂಡ ಒಂದು ಶಾಕಿಂಗ್ ಸುದ್ದಿ, ವಾಹನ ಮಾಲೀಕರಿಗೂ ಕೂಡ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ನೀವು ಇಲ್ಲಿವರೆಗೂ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ನೀವು ಲೈಕ್ ಮಾಡಿಲ್ಲ ಅಂದ್ರೆ ಬೇಗನೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ವೀಕ್ಷಕರೇ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡ್ತಾ ಇರಿ, ನಿಮಗೆ ಏನು ಅನ್ನಿಸ್ತಾ ಇದೆ ಕರ್ನಾಟಕದ ಈ ಒಂದು ಮಾಹಿತಿಗಳ ಬಗ್ಗೆ. ಸದ್ಯಕ್ಕೆ ಬಂದಿರೋ ಮಾಹಿತಿ ಏನಪ್ಪಾ ಅಂದ್ರೆ, ಹಳೆಯ ವಾಹನ ಮಾಲೀಕರಿಗೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ವಾಹನವು ಇಪ್ಪತ್ತು ವರ್ಷಕ್ಕಿಂತ ಹಳೆಯದಾಗಿದ್ದರೆ ನೋಂದಣಿ ನವೀಕರಿಸಲು ಈಗ ಹೆಚ್ಚು ಹಣ ಕೊಡಬೇಕಾಗುತ್ತೆ. ಮೊದಲು ಎರಡು ಸಾವಿರ ರೂಪಾಯಿ ಇತ್ತು, ಈಗ ಹತ್ತು ಸಾವಿರ ರೂಪಾಯಿ ಮಾಡಲಾಗ್ತಾ ಇದೆ. ಹೌದು, ಇಪ್ಪತ್ತು ವರ್ಷಕ್ಕಿಂತ ಹಳೆಯ ಕಾರಿನ ನೋಂದಣಿ ನವೀಕರಿಸಲು ಹತ್ತು ಸಾವಿರ ರೂಪಾಯಿಗೆ ವೆಚ್ಚವಾಗ್ತಾ ಇದೆ. ಮೊದಲು ಎರಡು ಸಾವಿರ ರೂಪಾಯಿ ಇತ್ತು. ಅದೇ ರೀತಿ ಹದಿನೈದು ವರ್ಷ ಹಳೆಯ ವಾಹನಗಳಿಗೆ ಶುಲ್ಕ ಎಷ್ಟು ಅಂದರೆ, ಹದಿನೈದರಿಂದ ಇಪ್ಪತ್ತು ವರ್ಷಗಳ ಒಳಗಡೆ ನಿಮ್ಮ ಕಾರು ಏನಾದರೂ ಇದ್ದರೆ ನೀವು ಚಿಂತಿಸಬೇಕಾಗಿಲ್ಲ, ನಿಮಗಾಗಿ ಆ ನೋಂದಣಿ ನವೀಕರಣ ಶುಲ್ಕದಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಆದರೆ ಇಪ್ಪತ್ತು ವರ್ಷಕ್ಕಿಂತ ಹಳೆಯದಾದ ವಾಣಿಜ್ಯ, ಮಧ್ಯಮ ಮತ್ತು ಭಾರಿ ವಾಹನಗಳ ನೋಂದಣಿ ನವೀಕರಣ ಶುಲ್ಕವನ್ನ ಡಬಲ್ ತ್ರಿಬಲ್ ಮಾಡಲಾಗಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇದು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ಹಳೆಯ ವಾಹನ ಮಾಲೀಕರು ಅಂದ್ರೆ ಇಲ್ಲಿ ಏನಾಗಿದೆ, ಇಪ್ಪತ್ತು ವರ್ಷಕ್ಕಿಂತ ಹಳೆಯ ಹೊಗೆ ಬಿಡೋ ವಾಹನಗಳನ್ನ ಸ್ಕ್ರ್ಯಾಪ್ ಮಾಡಬೇಕು. Scrap policy, vehicle scrap policy ಕೇಂದ್ರ ಸರ್ಕಾರ ಇಲ್ಲಿ ಜಾರಿ ಮಾಡಿರುವಂಥದ್ದು. ಒಂದು ವೇಳೆ ನಿಮ್ಮ ಕಾರು ಚೆನ್ನಾಗಿದ್ರೆ ಅದನ್ನ ನೀವು ನವೀಕರಣ ಮಾಡಬೇಕಂದ್ರೆ ಇಲ್ಲಿ ಅಮೌಂಟನ್ನು ಕೊಡಬೇಕಾಗುತ್ತೆ. ಮತ್ತೆ ಇಲ್ಲಿ ಇನ್ನೊಂದು ಅಪ್ಡೇಟ್ ಬಂದಿದೆ. ಮೊದಲ ದಿನವೇ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ಗೆ ಜನ ಬಂದು ದಂಡವನ್ನು ಪಾವತಿ ಮಾಡ್ತಾ ಇದ್ದಾರೆ. ಒಂದೇ ದಿನದಲ್ಲಿ ಒಂದು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಅಂದರೆ ಒಂದು ಲಕ್ಷ ನಲವತ್ತೆಂಟು ಸಾವಿರ ಪ್ರಕರಣಗಳು ಕ್ಲಿಯರ್ ಆಗಿದೆ. ಬರೋಬ್ಬರಿ ನಾಲ್ಕೂವರೆ ಕೋಟಿ ರೂಪಾಯಿ ದಂಡವನ್ನು ಸಂಗ್ರಹ ಮಾಡಲಾಗಿದೆ. ಸಂಚಾರ ನಿಯಮ ಉಲ್ಲಂಘನೆ ಪ್ರಕರಣಗಳಲ್ಲಿ ಬಾಕಿ ಇದ್ದ ಎಲ್ಲ ದಂಡ ಪಾವತಿ ಮೇಲೆ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ನೀಡಿ ಮೊದಲ ದಿನ ರಾಜಧಾನಿಯಲ್ಲಿ ಬರೋಬ್ಬರಿ ಒಂದು ಲಕ್ಷಕ್ಕಿಂತ ಹೆಚ್ಚು ಪ್ರಕರಣಗಳು ಕ್ಲಿಯರ್ ಆಗಿದ್ದು ನಾಲ್ಕು ಕೋಟಿಗೂ ಹೆಚ್ಚು ದಂಡವನ್ನು ವಸೂಲಿ ಮಾಡಲಾಗಿದೆ. ಮತ್ತೆ ಇನ್ಮುಂದೆ ಯಾರಾದರೂ ರೋಡ್ಗಳಲ್ಲಿ ವೀಲಿಂಗ್ ಮಾಡಿದರೆ ಅಥವಾ ವಿಡಿಯೋ ಮಾಡಿದರೆ ಅವರ ಒಂದು ನಂಬರ್ ಪ್ಲೇಟ್ ಟ್ರ್ಯಾಕ್ ಮಾಡಿ ಅವರ ಒಂದು ಎಲ್ಲ ಬೈಕ್ ಲೈಸೆನ್ಸ್ಗಳನ್ನು ಕ್ಯಾನ್ಸಲ್ ಮಾಡಲಾಗುತ್ತೆ. ಮುಂದೆ ಜೀವನದಲ್ಲಿ ಅವರು ಬೈಕ್ ಓಡಿಸಬಾರದು, ಆ ಥರ ಅವರ ಲೈಫ್ ಟೈಮ್ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡಲಾಗುತ್ತೆ ಅಂತ ಈಗಾಗಲೇ ಜಿಲ್ಲಾಧಿಕಾರಿಗಳು ಇಲ್ಲಿ ಮಾಹಿತಿ ಕೊಟ್ಟಿರುವಂಥದ್ದು. ವೀಲಿಂಗ್ ಮಾಡೋದಕ್ಕೆ ತಡೆಯನ್ನು ಕೊಡಲಾಗಿದೆ, ಯಾರು ಕೂಡ ವೀಲಿಂಗ್ ಮಾಡುವಂತಿಲ್ಲ ಅಂತಲೂ ಕೂಡ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು. ಮತ್ತೆ ವೀಕ್ಷಕರೇ, ಬಂಗಾರದ ಬೆಲೆಯಲ್ಲಿ ಇಳಿಕೆ ಆಗಿತ್ತು, ಆದರೆ ದಿಢೀರನೆ ಮತ್ತೆ ಬಂಗಾರದ ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಏರಿಕೆ ಆಗಿದೆ. ಇದು ಒಂದು ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಇಳಿಕೆ ಆಗಿತ್ತು ಬಂಗಾರದ ಬೆಲೆ. ಎಷ್ಟಾಗಿತ್ತು ಅಂದರೆ ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಆಗಿತ್ತು. ಮತ್ತೆ ಒಂದು ಲಕ್ಷ ರೂಪಾಯಿ ಒಳಗಡೆ ಬಂದಿತ್ತು. ಆದರೆ ಮತ್ತೆ ಈಗ ಬರೋಬ್ಬರಿ ಏನಿಲ್ಲ ಅಂದರೂ ಕೂಡ ಒಂದೇ ದಿನ ಒಂದು ಸಾವಿರ ರೂಪಾಯಿ ಬೆಲೆ ಏರಿ ಈಗ ಮತ್ತೆ ಒಂದು ಲಕ್ಷದ ಒಂದು ಸಾವಿರ ರೂಪಾಯಿ ಆಗಿದೆ. ಹೌದು, ಒಂದು ಲಕ್ಷದ ಒಂದು ಸಾವಿರದ ಅರವತ್ತೆರಡು ರೂಪಾಯಿ ಆಗಿದೆ. ಮತ್ತು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ತೊಂಬತ್ಮೂರು ಸಾವಿರದ ಒಂದುನೂರ ಐವತ್ತು ರೂಪಾಯಿ ಆಗಿದೆ ಹತ್ತು ಗ್ರಾಮ್ಗೆ. ಹಾಗೆ ಹದಿನೆಂಟು ಕ್ಯಾರೆಟ್ ಚಿನ್ನ ಎಪ್ಪತ್ತಾರು ಸಾವಿರದ ಎರಡು ನೂರ ಇಪ್ಪತ್ತು ರೂಪಾಯಿ ಆಗಿರುವಂಥದ್ದು. ಬಂಗಾರದ ಬೆಲೆ ಒಂದು ಲಕ್ಷ ಐದು ಸಾವಿರ ರೂಪಾಯಿ ಹೋಗಿ ಮತ್ತೆ ತೊಂಬತ್ತೆಂಟು ಸಾವಿರ ರೂಪಾಯಿ ಆಗಿ ಮತ್ತೆ ಈಗ ಒಂದು ಲಕ್ಷ ರೂಪಾಯಿ ಗಡಿ ದಾಟಿದೆ. ಅಂದರೆ ಇಲ್ಲಿ ಗೋಲ್ಡ್ ರೇಟ್ ಏನಾಗ್ತಾ ಇದೆ ಅಂದರೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಅಂತ ಬರುತ್ತೆ ಚಾರ್ಟಲ್ಲಿ. ಗೋಲ್ಡ್ ಚಾರ್ಟ್ ನೀವು ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಸಪೋರ್ಟ್ ತಗೊಂಡು ಮತ್ತೆ ರೆಸಿಸ್ಟೆನ್ಸ್ ಟಚ್ ಮಾಡಿ ಮತ್ತೆ ಕೆಳಗೆ ಬೀಳ್ತಾ ಇದೆ. ಅಂದರೆ ಮುಂದಿನ ಬರೋ ದಿನಗಳಲ್ಲಿ ಬಂಗಾರದ ಬೆಲೆ ಏರಿಕೆ ಆಗ್ಬೋದು ಅಂತ ಇಲ್ಲಿ ಮಾಹಿತಿ ಸಿಕ್ಕಿದೆ.